ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುದೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕು ಕಮೆಂಟ್ಸ್ನ ಕೊಡೋದನ್ನು ಮಾತ್ರ ಮರಿಬೇಡಿ. ಯಾಕೋ ವ್ಯೂಸ್ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನನಗೂ ಕಥೆನ ಅಪ್ಲೋಡ್ ಮಾಡೋಕ್ಕೆ ಇಂಟ್ರೆಸ್ಟೇ ಬರ್ತಾ ಇಲ್ಲ, ಹೋಗ್ತಾ ಇದೆ. ಅದಕ್ಕೆ ಲೇಟ್ ಆಗ್ತಾಯಿದೆ ನಾನು ಅಪ್ಲೋಡ್ ಮಾಡೋದು. ಪ್ಲೀಸ್ ಹಾಗೆ ಮಾಡಬೇಡಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಭಯ್ಯ, ನಾನು ಮೇಜರ್ನ ಇಷ್ಟಪಟ್ಟಿದ್ದೆ ನಿಜ. ಈಗಲೂ ನಾನು ಅವರನ್ನು ಇಷ್ಟಪಡ್ತೀನಿ. ಆದರೆ ಮದುವೆ ಸಾಧ್ಯವೇ ಇಲ್ಲ. ನಾನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವ ಹುಡುಗಿ. ನಾನು ಒಬ್ಬ ಸೈನಿಕನನ್ನು ಮದುವೆ ಆದರೆ ಕೊನೆಯವರೆಗೂ ಸಂತೋಷವಾಗಿ ಇರಬಲ್ಲೆನೆ? ನನಗನಿಸಿದ್ದು ಖಂಡಿತ ಇಲ್ಲ. ನೀನೇ ನೋಡಿದೀಯಾ, ನಮ್ಮ ಅಪ್ಪಾಜಿ ಸೈನ್ಯದವರೇ ಅಲ್ಲವೇ? ಅವರು ಅಲ್ಲಿಯೇ ವೀರಮರಣ ಹೊಂದಿದರು. ಅವರ ಮುಖವನ್ನು ಕೊನೆಯ ಬಾರಿ ನೋಡಲು ಕೂಡ ನಮಗೆ ಸಾಧ್ಯವಾಗಲಿಲ್ಲ. ಪಾಪ ನಮ್ಮ ಅಮ್ಮ ದಿನವೂ ಕಣ್ಣೀರಲ್ಲಿ ಕೈ ತೊಳೆಯುವಂತಾಯಿತು. ನನ್ನ ಜೀವನವೂ ಕೂಡ ಹಾಗಾಗುವುದು ನನಗೆ ಇಷ್ಟವಿಲ್ಲ ಭಯ್ಯ. ನೀನು ಏನು ಬೇಕಾದರೂ ಅನ್ಕೋಬಹುದು, ಆದರೆ ನಾನು ಮಾತ್ರ ಅವರನ್ನು ಮದುವೆಯಾಗಿ ಮಧ್ಯದಲ್ಲಿಯೇ ಅವರು ಬಿಟ್ಟು ಹೋದರೆ ವಿಧವೆಯಾಗಿ ಕೊನೆಯವರೆಗೂ ಜೀವನ ನಡೆಸುವುದನ್ನು ನಾನು ಊಹೆ ಕೂಡ ಮಾಡಲಾರೆ. ನನ್ನ ಕ್ಷಮಿಸು ಅಣ್ಣ, ನಿರ್ಧಾರದ ಧ್ವನಿಯಲ್ಲಿ ಹೇಳಿದ್ದಳು ಸುನೈನಾ. ಎಲ್ಲವನ್ನೂ ಕೇಳುತ್ತಿದ್ದ ನನಗೆ ಹೇಗಾಗಿರಬೇಡ, ನಿಂತ ನೆಲವೇ ಕುಸಿದಂತಾಗಿತ್ತು ನನಗೆ. ಉಸಿರಾಡುವುದನ್ನೇ ಮರೆತು ಬಿಟ್ಟಿದ್ದೆ ನಾನು. ಯಾಕೆ ನನ್ನ ಭಾವನೆಗಳ ಜೊತೆ ಇಷ್ಟು ದಿನ ಆಟವಾಡಿದಳು? ಯಾವ ಹಕ್ಕಿದೆ ಅವಳಿಗೆ ನನ್ನ ಜೀವನದಲ್ಲಿ ಮೂಗು ತೂರಿಸಲು? ಉಸಿರಾಡುವ ಶವದಂತಾಗಿದ್ದೆ ನಾನು ಆ ಕ್ಷಣ. ಮತ್ತೊಮ್ಮೆ ನಾನು ಅಂದುಕೊಂಡಿದ್ದೇ ಸರಿ ಎಂದು ಸಾಬೀತಾಗಿತ್ತು. ಹೆಣ್ಣು ನಂಬಿಕೆಗೆ ಯೋಗ್ಯಳಲ್ಲ. ಅವಳು ಅವಳಿಗಾಗಿ ಮಾತ್ರ ಬದುಕಬಲ್ಲಳು. ನಂಬಬಾರದು ಹೆಣ್ಣನ್ನು ಜೀವಮಾನದಲ್ಲಿ ಯಾವುದೇ ಕಾರಣಕ್ಕೂ ನಂಬಬಾರದು. ಗಟ್ಟಿ ನಿರ್ಧಾರ ಮಾಡಿಬಿಟ್ಟಿದ್ದೆ. ನನಗೆ ಏನೂ ಕೇಳಿಸಲೇ ಇಲ್ಲ ಎನ್ನುವಂತೆ ಒಳಗೆ ಬಂದಿದ್ದೆ. ಇಬ್ಬರೂ ಗಾಬರಿಯಾಗಿದ್ದರು ಆ ಕ್ಷಣ. ನನ್ನ ಪಾಡಿಗೆ ನಾನು ಒಳ ನಡೆದು ಬ್ಯಾಗ್ ರೆಡಿ ಮಾಡಿಕೊಂಡು ಅಂದೇ ಆ ಕ್ಷಣದಲ್ಲೇ ಅಲ್ಲಿಂದ ಹೊರಟಿದ್ದೆ. ಅವರನ್ನು ಏನನ್ನೂ ಕೇಳಲಿಲ್ಲ. ನನಗದು ಬೇಕಾಗಿಯೂ ಇರಲಿಲ್ಲ. ಊರಿನಿಂದ ಕರೆ ಬಂದಿತ್ತು. ನಿನ್ನ ಅಮ್ಮನಿಗೆ ಹೇಳಿಬಿಡು, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಎಂದು ಕೈ ಮುಗಿದವನೇ ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಟು ಬಿಟ್ಟಿದ್ದೆ. ಮನಸ್ಸು ಒಡೆದ ಕನ್ನಡಿಯಂತಾಗಿತ್ತು. ಚೂರು ಚೂರಾಗಿ ಹೋಗಿತ್ತು. ಎಂದಾದರೂ ಸರಿ ಹೋಗಬಲ್ಲದೆ ಕೇಳಿಕೊಂಡಿದ್ದೆ. ನಂಬಿಕೆ ಇರಲಿಲ್ಲ. ಸೀದಾ ಬೆಂಗಳೂರಿನ ಟ್ರೈನ್ ಹತ್ತಿದ್ದೆ. ಊರಿಗೆ ಬಂದು ಬಿಟ್ಟಿದ್ದೆ. ನನ್ನ ಅದೃಷ್ಟಕ್ಕೆ 10 ದಿನ ಇದ್ದ ರಜೆ 6 ತಿಂಗಳು ವಿಸ್ತರಿಸಿತ್ತು. ನನ್ನ ಎಲ್ಲ ಒಂಟಿತನ ನೋವುಗಳಿಗೂ ಸಂಗಾತಿ ಈ ಎಸ್ಟೇಟ್. ಇಲ್ಲಿನ ಪ್ರತಿ ಗಿಡ ಮರ ಬಳ್ಳಿಗಳಿಗೂ ನನ್ನ ನೋವಿನ, ನಿಟ್ಟುಸಿರಿನ, ಒಂಟಿತನದ ಅರಿವಿದೆ. ಕೈಯಲ್ಲಿದ್ದ ಬಾಟಲ್ ಖಾಲಿಯಾಗಿತ್ತು. ಹಾಂ, ನೀನು ನನ್ನ ನೆಚ್ಚಿನ ಸಂಗಾತಿಯಾಗಿದ್ದೇ ಆಗಿನಿಂದ ಕೈಲಿದ್ದ ಬಾಟಲನ್ನೇ ನೋಡಿ ಹೇಳಿದ್ದ ವಿಧಾನ್ ವಿಷಾದದಿಂದ ನಕ್ಕು.
ವಿಶಾಖಗೆ ಯಾಕೋ ಮನೆಯಲ್ಲಿ ಇರಲು ಮನಸ್ಸಾಗುತ್ತಿಲ್ಲ. ಅದೇನೋ ಒಂದು ತರಹದ ತಳಮಳ ಅವಳ ಮನಸ್ಸಿಗೆ. ಯಾಕೋ ಏನೋ ಸರಿಯಿಲ್ಲ ಎನ್ನುವ ಭಾವ. ಯಾಕೋ ಅರ್ಥವಾಗುತ್ತಿಲ್ಲ ಅವಳಿಗೆ. ಕಾಫಿ ಎಸ್ಟೇಟ್ಗಾರ ಹೋಗಿ ಬರ್ತೇನಂತ. ನನಗೆ ಭಾಳ ದಿನದಿಂದ ಆಸೆ ಇತ್ತಲ್ಲ ನೋಡ್ಬೇಕಂತ ಎಸ್ಟೇಟ್ನ. ಗೋಪಿ ಅಣ್ಣನ ಹಂತ್ಯಕ್ಕ ಕೇಳ್ತೀನಿ, ನನಗೆ ಒಂದ್ಸಲ ದಾರಿ ತೋರಿಸಿದ್ರಂದ್ರ ನಾನು ಹೋಕ್ಕೇನಿ ಎಂದುಕೊಂಡಳು. ಗೋಪಿಯನ್ನ ಕೇಳಿದ್ದಳು. ಅಕ್ಕೋ, ನೀವು ಕೇಳೋದೆಚ್ಚ, ನಾನು ಕರ್ಕೊಂಡು ಹೋಗೋದೆಚ್ಚ? ಬನ್ನಿ, ನಮ್ಮ ಎಸ್ಟೇಟ್ ನೋಡಿದ್ರೆ ಬರಾಕೆ ಮನ್ಸು ಬರಾಕಿಲ್ಲ, ಅಷ್ಟು ಚಂದಾಗದೆ ಗೊತ್ರಾ. ನೀವಂತೂ ಅಲ್ಲೇ ಇದ್ಬಿಡ್ತೀರೇನೋ. ಬನ್ನಿ ತೋರಿಸ್ತೀನಿ ದಾರಿಯ. ನಂಗೂವೇ ಒಸಿ ಕೆಲಸ ಐತೆ, ಒಂದು ಸೊಪ್ಪು ಕಿತ್ಕೊಬರ್ಬೇಕು ಅಲ್ಲಿಂದವ ಎಂದು. ನೀವಿಲ್ಲೇ ಇರಿ, ನಾನು ಈಗ ಬರ್ತೀನಿ ಎಂದು ಒಳನಡೆದಿದ್ದ ಗೋಪಿ. ಹಾಲಲ್ಲಿನ ಫೋನ್ ರಿಂಗಣಿಸಿತ್ತು. ಅಲ್ಲೇ ಇದ್ದ ವಿಶಾಖ ಎತ್ತಿದ್ದಳು. ಅತ್ತಲಿಂದ ಕೇಳಿದ ಧ್ವನಿ ಕೇಳಿ ಆನಂದದಿಂದ ಕಣ್ಣೀರು ಬಂದಿತ್ತು ಹುಡುಗಿಗೆ. ಅಮ್ಮ, ನೀನು ಮಾತಾಡ್ಲಿಕ್ಕತ್ತಿ? ಎದಕ್ಕೆ ಫೋನ್ ಹಚ್ಚಲಿಲ್ಲ ನೀನು? ನಾನು ಬಂದು ಇಷ್ಟು ದಿನ ಆದರೂ ನನ್ನ ನೆನಪ ಆಗಿಲ್ಲೇನು ನಿನಗ? ಒಂದೇ ಸಮ ಕೇಳುತ್ತಿತ್ತು ಹುಡುಗಿ. ಅತ್ತಲಿಂದ ಹೇಳಿದ ವಿಷಯ ಕೇಳಿ ಖುಷಿಯಿಂದ ಕುಣಿಯುವಂತಾಗಿತ್ತು ಅವಳಿಗೆ. ಹೌದೇನಾ? ಖರಿ ಹೇಳಕತ್ತಿ ಹೌದಿಲ್ಲೋ ನೀನು? ನೀನು ಶಾಮು ಮಾಮ ಬರ್ತೀರಿ? ಎಷ್ಟು ದಿನ ಬಿಟ್ಟು ಬರಾಕತ್ತೀರೇನ? ಬರ್ರವ ಬರ್ರಿ. ತಂಗಿರೆಲ್ಲ ಆರಾಮಿದಾರ ಹೌದಿಲ್ಲೋ? ಕ್ಷೇಮ ಸಮಾಚಾರ ವಿಚಾರಿಸಿ ಫೋನ್ ಇಟ್ಟಿದ್ದಳು ವಿಶಾಖ ಖುಷಿಯಿಂದ. ಅಕ್ಕೋ, ಶಾನೆ ಖುಷಿಯಾಗಿದ್ದೀರಿ ಅನ್ನಿಸ್ತದೆ, ಯಾರ್ದಕ್ಕ ಫೋನು ಎಂದಿದ್ದ ಅವಳ ಖುಷಿಯಿಂದ ಅರಳಿದ್ದ ಮುಖ ನೋಡಿ ಗೋಪಿ. ನಮ್ಮ ಅಮ್ಮಂದ್ರಿ ಅಣ್ಣ, ಅವರು ಬರಾಕತ್ತಾರಂತ್ರಿ ಈ ಕಡೆ, ಇನ್ನೆರಡು ದಿನ ಬಿಟ್ಟು ಬರ್ತಾರಂತ ಇಲ್ಲಿಗ ಎಂದಳು ಖುಷಿಯಿಂದ ವಿಶಾಖ. ಅಮ್ಮನನ್ನ ನೋಡುವ ಮಾತನಾಡುವ ಖುಷಿ ಅವಳಿಗೆ. ಅವಳ ಖುಷಿ ನೋಡಿ ಗೋಪಿಗೂ ಖುಷಿಯೇ. ಹೌದಾ ಅಕ್ಕ, ಶಾನೆ ಒಳ್ಳೇದಾಯ್ತು ಬುಡಿ, ನಮ್ಮನೇನು ನೋಡ್ದಂಗಾಯ್ತದೆ ಅವರಿಗೂವೆ. ನೀವೆಂಗಿದ್ದೀರೋ, ಮನೆ ಮನೆ ಜನ ಹೆಂಗವ್ರೋ ಅಂತವ ಅವ್ರಿಗೂ ಚಿಂತೆ ಇರ್ತೈತೆ ಅಲ್ಲವ್ರ ಎಂದಿದ್ದ ಗೋಪಿ. ಹೌದು ಎಂಬಂತೆ ತಲೆಯಾಡಿಸಿದ್ದಳು ವಿಶಾಖ. ಬನ್ನಿ ಹೋಗುವ ನಮ್ಮ ಎಸ್ಟೇಟ್ಗೆ ಎಂದು ಮುಂದೆ ನಡೆದಿದ್ದ ಗೋಪಿ. ಅವನ ಹಿಂದೆಯೇ ಹೆಜ್ಜೆ ಹಾಕಿದ್ದಳು ಹುಡುಗಿ. ಕಾಫಿ ತೋಟವನ್ನು ನೋಡಲು ಎರಡು ಕಣ್ಗಳು ಸಾಲದಾಗಿತ್ತು ಅವಳಿಗೆ. ಖುಷಿಯಿಂದ ಕಂಗಳನ್ನರಳಿಸಿ ನೋಡುತ್ತಿತ್ತು ಹುಡುಗಿ. ಸಾಲಾಗಿ ನೆಟ್ಟಿದ್ದ ಕಾಫಿ ಗಿಡಗಳು ಬೆಳ್ಳಗಿನ ಹೂವು, ಕೆಂಪು ಹಸಿರಿನ ಕಾಯಿಗಳಿಂದ ತುಂಬಿಕೊಂಡು ಕಣ್ಮನ ಸೆಳೆಯುತ್ತಿದ್ದವು. ಅವಳಿಗಂತೂ ಇಂಥದ್ದನ್ನೆಲ್ಲ ನೋಡಿ ಗೊತ್ತೇ ಇರಲಿಲ್ಲ. ಯವ್ವ, ಸ್ವರ್ಗ ಅಂತಂದು ಇದಕ್ಕ ಹೇಳ್ತಾರ ಅನ್ನಿಸ್ತದಲ್ಲ, ಎಷ್ಟು ಚಂದಾಗದ ಅಲ್ಲೋ ಯಪ್ಪ ವಿಠಲ, ನೋಡಾಕ ಎರಡು ಕಣ್ಣು ಸಾಲ್ವಲ್ದಾಗ್ಯದ ನನಗ. ಸಂಭ್ರಮದಿಂದ ಕಂಗಳನ್ನರಳಿಸಿ ಪ್ರತಿಯೊಂದು ಗಿಡಗಳನ್ನು, ಹೂವು ಹಣ್ಣುಗಳನ್ನು ಮುಟ್ಟಿ ಮುಟ್ಟಿ ನೋಡುತ್ತಿದ್ದಳು. ಮುಖವನ್ನು ಗಿಡದ ಮೇಲೆ ತಂದು ಮೂಸಿ ನೋಡಿ ಸಂಭ್ರಮಿಸುತ್ತಿದ್ದಳು.
ಅವಳ ಸಂತೋಷವನ್ನು ನೋಡಿ ಗೋಪಿ ಮುಗುಳ್ನಗುತ್ತಿದ್ದ. ಅಕ್ಕೋ, ನೀವು ಇನ್ನೂ ಮನೆ ಹತ್ರನೇ ಇದ್ದೀರಿ. ತ್ವಾಟದ ಮಧ್ಯ ಹೋದರೆ ನೀವು ಇನ್ನೆಂಗಾಡ್ತೀರೋ. ಅಲ್ಲೋಗಿ ಸುತ್ತ ನೋಡಿದ್ರೆ ಸ್ವರ್ಗನೇ ಅಕ್ಕ, ಹಂಗೆ ಕಾಣಿಸ್ತದೆ ಎಂದಿದ್ದ ಗೋಪಿ. ಹೌದಾ ಎಂಬಂತೆ ಕಣ್ಣರಳಿಸಿದ್ದಳು ವಿಶಾಖ. ಅಕ್ಕ, ಇದು ಬೆಳೆಯಲು ಸುಲಭ ಅಲ್ಲ. ರೈತರಿಗೆ ಎಲ್ಲ ಬೆಳೆಗಳನ್ನು ಕಾಪಾಡ್ಕೊಳ್ಳೋಕ್ಕೂ ಕಷ್ಟನೇಯ. ಅದರ ಮಧ್ಯ ಆಳುಗಳು ಬ್ಯಾರೆ ಸಿಗಕ್ಕಿಲ್ಲ. ಅವರು ಹೇಳಿದ್ದೇ ರೇಟು, ಅವರಂದಿದ್ದ ದಿನನೇ ನಾವು ಕೆಲಸ ಮಾಡಿಸ್ಕೋಬೇಕು. ಅದಕ್ಕೆಯ ಈ ಕಡೆಗೆ ಈ ತಮಿಳ್ನಾಡು ಹಿಂದಿ ವಾಲಗಳು ಎಲ್ಲ ಬರ್ತಾರಲ್ಲ ಕೂಲಿ ಕೆಲಸಕ್ಕೆ, ಅವರನ್ನು ಇಲ್ಲೇ ಒಂದು ಮನೆ ಮಾಡಿಕೊಟ್ಟು ಇಲ್ಲೇ ಉಳಿಸ್ಕೊಬಿಡ್ತಾರೆ ಕಾಫಿ ಎಸ್ಟೇಟ್ ಓನರ್ಗಳು. ಹಂಗಿದ್ದೋರಾಗಿದ್ದರೆ ಟೈಮ್ಗೆ ಸರಿಯಾಗಿ ಕೆಲ್ಸಕ್ಕೆ ಬರ್ತಾರಲ್ಲ, ಅದಕ್ಕೆಯ. ಒಟ್ಟಿನಲ್ಲಿ ರೈತರಿಗೆ ಎಲ್ಲ ಕಡೆಯಿಂದನೂ ಕಷ್ಟನೇ ಬುಡಿ ಎಂದಿದ್ದ. ಅವಳಿಗೂ ಅದು ನಿಜವೇ ಎನ್ನಿಸಿತ್ತು. ಈ ಕಡೆಗೆ ನಾವು ಅರೇಬಿಕಾ ಅಂತವ ಒಂದು ತಳಿಯದೆ ಕಾಫಿ ಗಿಡದಾಗೆ ಅದನ್ನ ಹಾಕಿದ್ದೀವಿ. ಆ ಕಡೆಗೆ ರುಬಾಸ್ಟಾ ತಳಿ ಗಿಡ ಹಾಕಿದ್ದೀವಿ. ಚಂದ್ರಗಿರಿ, ಕಾವೇರಿ ಇನ್ನೂ ಸುಮಾರು ತಳಿಗಳವೆ ಕಾಫಿನಾಗೆ. ಆದರೆ ಈ ಕಡೆ ವಾತಾವರಣಕ್ಕೆ ರುಬಾಸ್ಟನೆಯ ಚೆಂದಾಗಿ ಬೆಳೆಯೋದು ಅಂತವ ಅದನ್ನೇ ಜಾಸ್ತಿ ಹಾಕವ್ರೆ. ಅರೇಬಿಕಾನೂ ಪರವಾಗಿಲ್ಲ, ಆದರೆ ಬೆಳೆಗಳನ್ನು ಉಳಿಸ್ಕೊಳ್ಳೋದುವೇ ಕಷ್ಟನೇಯ. ಹುಳುಗಳ ಕಾಟ ಜಾಸ್ತಿಯವೇ, ಕಾಂಡ ಕೊರಕ ಹುಳುಗಳು. ಸವಿಸ್ತಾರವಾಗಿ ಹೇಳಿದ್ದ ಕಾಫಿ ಬೆಳೆಯ ಬಗ್ಗೆ ಗೋಪಿ. ಅವಳು ಕುತೂಹಲದಿಂದ ಕೇಳುತ್ತಿದ್ದಳು. ತೋಟದ ಮಧ್ಯಭಾಗಕ್ಕೆ ಬಂದಿದ್ದರು ಇಬ್ಬರು. ಗೋಪಿ, ಓ ಅಲ್ಲಿ ಮನೆ ಕಾಣಿಸ್ತದಲ್ಲ, ಅಲ್ಲಿ ಹೋಗಿರಿ ಅಕ್ಕ, ನಾನು ಸೊಪ್ಪು ಕುಯ್ಕೊಂಡು ಬತ್ತೀನಿ ಅಲ್ಲಿಗೆಯ, ಒಟ್ಟಿಗೆ ಹೋಗುವ ಎಂದಿದ್ದ. ಏ ಏನು ಬ್ಯಾಡ್ರಿ ಅಣ್ಣ, ನಾನ ಬರ್ತೀನಿ ಮನೀಗ, ನನಗೆ ದಾರಿ ನೆನಪಾಗದ, ನೀವು ನಿಮ್ಮ ಕೆಲಸ ಮುಗ್ದದ ಅಂದ್ರ ಹೋಗ್ರಿ ಮನೀಗ ಎಂದಿತ್ತು ಹುಡುಗಿ. ತಲೆ ಅಲ್ಲಾಡಿಸಿ ಅತ್ತ ನಡೆದ ಗೋಪಿ. ಕಾಫಿ ಎಸ್ಟೇಟ್ನ ಅದ್ಭುತ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಾ ನಡೆದಿದ್ದಳು ವಿಶಾಖ. ಎಷ್ಟು ನೋಡಿದರೂ ಮನಸ್ಸು ತುಂಬದ ಅದ್ಭುತ ಪ್ರಕೃತಿ ಸೌಂದರ್ಯ. ಸ್ವರ್ಗದಲ್ಲಿಯೇ ಇದೀನೇನೋ ಅನ್ನಿಸುತ್ತಿತ್ತು ಅವಳಿಗೆ. ಗೋಪಿ ತೋರಿಸಿದ್ದ ಶೆಡ್ ಹತ್ತಿರ ಬಂದಿದ್ದಳು ಹುಡುಗಿ. ಒಳಗಡೆ ಹೋಗಲು ಭಯವಾಯಿತು ಅವಳಿಗೆ. ಅಲ್ಲಿಯೇ ನಿಂತು ಒಳಗಡೆ ಇಣುಕಿದ್ದಳು. ಯಾರೋ ಅಲ್ಲಿ ಕುಳಿತಿರುವಂತೆ ಕಂಡಿತ್ತು ಅವಳಿಗೆ. ಭಯದಿಂದ ಈ ಕಡೆ ಬಂದವಳಿಗೆ ಏನೋ ಸಂಶಯ ಬಂದಂತಾಯಿತು. ಆಕಾರ ನೋಡಿದ್ರ ನಮ್ಮ ಮೇಜರ್ ಹಂಗದಾರಲ್ಲ, ಇವ್ರ್ಯಾಕಿಲ್ಲದಾರ, ಮನೆಯಾಗಿರೋದು ಬಿಟ್ಟು ಅದ್ಯಾರೋ ಬಂದಾರಲ್ಲ ಇವ್ರ ಗೆಳೆಯರು, ಅಲ್ಲ ಇರಬೇಕಿತ್ತಲ್ಲೇನ ಮನುಷ್ಯ ಎಂದುಕೊಂಡು ನಿಧಾನಕ್ಕೆ ಒಳಬಂದಿದ್ದಳು ಧೈರ್ಯ ಮಾಡಿ. ನೋಡ ಬಿಡೋಣಂತ ಎಂದುಕೊಂಡು ಕೈಗಳಿಂದ ಮುಖ ಮುಚ್ಚಿ ಕುಳಿತವನಿಗೆ ಇವಳ ಕಾಲ್ಗೆಜ್ಜೆಯ ಶಬ್ದ ಕೇಳಿಸಿತ್ತು.
ಎದ್ದು ಇತ್ತ ತಿರುಗಿ ಹೆಜ್ಜೆ ಹಾಕಿದ್ದ ವಿಧಾನ್. ಅಲ್ಲಿಯೇ ಇದ್ದ ಸ್ಟೂಲ್ ಎಡವಿ ಬೀಳುವವನಿದ್ದ. ಧಾವಿಸಿ ಬಂದಿದ್ದ ವಿಶಾಖ ಅವನಿಗೆ ಆಸರೆಯಾಗಿದ್ದಳು. ಅವನ ಭುಜವನ್ನ ತನ್ನೆರಡೂ ಕೈಗಳಿಂದ ಹಿಡಿದಿದ್ದಳು ಹುಡುಗಿ. ಗಾಬರಿಯಿಂದ ಕಂಗಳನ್ನರಳಿಸಿ ಅವನನ್ನೇ ನೋಡಿದ್ದಳು. ತನ್ನನ್ನು ಬಳಸಿ ಹಿಡಿದಿದ್ದ ಹುಡುಗಿಯ ಕಂಗಳಲ್ಲೇ ಕಳೆದು ಹೋಗಿದ್ದ ವಿಧಾನ್. ಸರ, ಏನಾತ್ರಿ ನಿಮಗ ಎಂದಿದ್ದಳು ಗಾಬರಿಯಿಂದ. ಒಂದು ವೇಳೆ ಬಿದ್ದಿದ್ದರೆ ಎದುರಿಗಿದ್ದ ಕಟ್ಟೆ ತಲೆಗೆ ಹೊಡೆದು ಅನಾಹುತ ಆಗಿಬಿಡುತ್ತಿತ್ತು ಎನ್ನಿಸಿ ಭಯಕ್ಕೆ ಅವಳ ಹೃದಯವೇ ಬಾಯಿಗೆ ಬಂದಂತಾಗಿತ್ತು. ಹೃದಯದ ಬಡಿತ ಅವಳಿಗೇ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಅವಳ ಮಾತು ಕೇಳಿ ಎಚ್ಚರವಾದವನು ಸೀದಾ ನಿಂತಿದ್ದ. ಈ ಸಮಯದಲ್ಲಿ ಪರಮಾತ್ಮ ಹೊಟ್ಟೆ ಸೇರಿದ್ದನಲ್ಲ, ಹೆಚ್ಚಲ್ಲದಿದ್ದರೂ ಹೊಟ್ಟೆಯಲ್ಲಿ ಸಂಕಟವಾಗುತ್ತಿತ್ತು ಅವನಿಗೆ. ಸೀದಾ ನಡೆದವನೇ ಸಿಂಕಿನಲ್ಲಿ ಕುಡಿದಿದ್ದೆಲ್ಲವನ್ನೂ ಕಕ್ಕಿದ್ದ. ಇವಳಿಗೆ ಮತ್ತೂ ಗಾಬರಿಯಾಯಿತು. ತಾನು ಅವನ ಹಿಂದೆ ಓಡಿದವಳು ಹಿಂದೆ ವಾಲುತ್ತಿದ್ದವನನ್ನ ಬಳಸಿ ಅಲ್ಲಿದ್ದ ಕಾಟ್ ಮೇಲೆ ಕೂರಿಸಿದ್ದಳು ಹುಡುಗಿ. ಕೈಗಳಿಂದ ಮುಖ ಮುಚ್ಚಿಕೊಂಡು ಕುಳಿತು ಬಿಟ್ಟಿದ್ದ ವಿಧಾನ್. ಅವನ ಎದುರಿಗೇ ನಿಂತು ಬಿಟ್ಟಿತ್ತು ಹುಡುಗಿ. ಏನು ಮಾಡುವುದಕ್ಕೂ ತೋಚದೆ ಅಯೋಮಯಳಾಗಿ ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಾ. ಸ್ವಲ್ಪ ಸಮಯದ ನಂತರ ಸುಧಾರಿಸಿಕೊಂಡವನು ಕಣ್ಣು ತೆರೆದಿದ್ದ. ಕಣ್ಣೆಲ್ಲ ಕೆಂಡ ದುಂಡಗಳಂತಾಗಿ ಬಿಟ್ಟಿದ್ದವು. ಮನಸ್ಸಿನಲ್ಲಿ ಕುದಿಯುತ್ತಿದ್ದ ಬೆಂಕಿಗೋ ವೇದನೆಗೋ ಅಥವಾ ಪರಮಾತ್ಮನ ಪ್ರಭಾವವೋ ತನ್ನೆದುರು ನಿಂತಿದ್ದ ಹುಡುಗಿಯನ್ನ ನೋಡಿದವನ ಮನಸ್ಸು ತಂಪಾಗಿತ್ತು. Come, come here, sit down. ತನ್ನ ಅನತಿ ದೂರದ ಜಾಗಕ್ಕೆ ಬಂದು ಕೂರುವಂತೆ ಕಣ್ಣಲ್ಲೇ ತೋರಿಸಿದ್ದ ವಿಧಾನ್. ನಿಧಾನವಾಗಿ ಬಂದು ಕೂತಿತ್ತು ಹುಡುಗಿ ಒಂದು ಬದಿಯಲ್ಲಿ ಮುದುರಿ. ಜೀವನದಲ್ಲಿ ನಾವು ಏನನ್ನ ಬಯಸ್ತೀವೋ ಅದು ನಮಗೆ ಸುಲಭದಲ್ಲಿ ಸಿಕ್ಕಿಬಿಟ್ಟಿದ್ದರೆ ಮೇಲೆ ಇರುವವನಿಗೆ ಬೆಲೆಯೇ ಇರುತ್ತಿರಲಿಲ್ಲವೇನೋ ಅಲ್ವಾ? ಸಿಕ್ಕೂ ಸಿಗದಂತೆ ಮಾಡಿ ಆಟವಾಡಿಸಿದರೇನೇ ಅವನಿಗೆ ನೆಮ್ಮದಿ, ತೃಪ್ತಿ. ಮುಖ ಅಡ್ಡಡ್ಡ ಆಡಿಸಿ ನಗೆಯಾಡಿದ ವಿಧಾನ್. ಶಾಖಾ ಅವನು ಹೀಗೆ ಕರೆದರೆ ಅವಳ ಮನಸ್ಸಿಗೇನೋ ಅರಿಯದ ಪುಳಕ. ಕಂಪಿಸಿಬಿಡುತ್ತಾಳೆ ಅವಳು ಸಣ್ಣಗೆ. ಯಾಕೆ ಅವಳಿಗೆ ತಿಳಿದಿಲ್ಲ. ಈಗಲೂ ಸಣ್ಣಗೆ ನಡುಗಿದ್ದಳು ಹುಡುಗಿ ಅವನ ಕರೆಗೆ. ನಿನಗೆ ಒಂದು ವಿಷಯ ಕೇಳ್ತೀನಿ, ಆತ್ಮವಂಚನೆ ಮಾಡಿಕೊಳ್ಳದೆ ನಿಜವನ್ನೇ ಹೇಳು. ದೇಶ ಕಾಯುವ ಯೋಧನಿಗೆ ಸಂತೋಷವಾಗಿರುವ ಹಕ್ಕಿಲ್ಲವೇ? ಅವನಿಗೆ ಮದುವೆ, ಮಕ್ಕಳು, ಸಂಸಾರ ಇದ್ಯಾವುದರ ಅದೃಷ್ಟವಿಲ್ಲವೇ? ಅವನು ತನ್ನನ್ನು ಪ್ರೀತಿಸುವ, ಕಾಳಜಿ ಮಾಡುವ ಒಂದು ಜೀವವನ್ನು ಬಯಸುವುದು ತಪ್ಪೇ? ಸೈನಿಕ ಯೋಧನೂ ಮನುಷ್ಯನೇ ಅಲ್ಲವೇ? ಅವನಿಗೂ ಆಸೆ ಆಕಾಂಕ್ಷೆಗಳು ಇರುವುದಿಲ್ಲವೇ? ಅತ್ಯಂತ ವೇದನೆಯಿಂದ ಕೇಳುತ್ತಿದ್ದ ವಿಧಾನ್ ಅವಳನ್ನ.
ವಿಪರೀತ ನೋವಾಯಿತು ಹುಡುಗಿಗೆ ಅವನ ಮಾತಿನಿಂದ ಯಾಕೋ. ಎದಕ್ರೀ ಸರ ಹಿಂಗೆ ಕೇಳಾಕತ್ತೀರಲ್ಲ, ಯೋಧರು ನಮಗ ದೇವ್ರು ಇದ್ದಂಗರಿ, ಅವ್ರು ಇಲ್ಲ ಅಂದಿದ್ರ ನಮ್ಮ ದೇಶ ಉಳಿತದೇನ್ರಿ ಸರ? ಯೋಧರಿಗ ನಮಗಿರೋದಕ್ಕಿಂತ ಜಾಸ್ತಿ ಹಕ್ಕದ ರೀ ಸರ ಸಂತೋಷದಿಂದಿರೋದಕ್ಕೆ. ಅವರು ಚಂದಂಗ ಇದ್ರ ನಾವು ಇರ್ತೇವ್ರಿ ಆರಾಮಾಗಿ. ಯಾರ್ರೀ ಹಂಗಂದವರು? ತಲೆ ನೆಟ್ಟಗದ ಹೌದಿಲ್ಲ ಆ ಮನುಷ್ಯಂದು? ಯೋಧರಿಗ ಹಂಗನ್ನಕತ್ತಾರಂದ್ರ ತಲೆ ಕೆಟ್ಟದ ಅಂತನ ಅಂದ್ಕೋರಿ ಅವಂದು. ಆವೇಶದಿಂದ ಮಾತನಾಡಿಬಿಟ್ಟಿದ್ದಳು ಅವನ ಮುಂದೆ ಅವಳಿಗೆ ತಿಳಿಯದೆ. ಅವಳಿಗೆ ದೇಶ ಕಾಯುವ ಯೋಧರ ಮೇಲೆ ಬಹಳ ಗೌರವ, ಅಭಿಮಾನ. ಅಂಥವರಿಗೆ ಹೀಗಂದ್ರಲ್ಲ ಅಂತ ವಿಪರೀತ ಕೋಪ ಬಂದಿತ್ತು ಅವಳಿಗೆ. ನಂತರ ತಲೆ ತಗ್ಗಿಸಿದಳು, ತಾನು ಇಷ್ಟೊಂದು ಮಾತನಾಡಿದೆನೇ ಎಂದುಕೊಂಡು. ಅವಳು ಮಾತನಾಡುವಷ್ಟು ಹೊತ್ತು ಅವಳ ಮುಖವನ್ನು ಕಣ್ಣೆವೆಯಿಕ್ಕದೆ ನೋಡುತ್ತಿದ್ದವನಿಗೆ ಅವಳ ಮಾತು ಕೇಳಿ ಅದ್ಭುತವೊಂದನ್ನು ನೋಡುತ್ತಿರುವ ಭಾವ. ಹೀಗೂ ಯೋಚಿಸುವವರು ಇದ್ದಾರೆಯೇ ಯೋಧರ ಬಗ್ಗೆ? ದೇವರಂತೆ ನಮ್ಮನ್ನು ನೋಡುವ ಜನರೂ ಇದ್ದಾರೆ ಎಂದು ಸಂತೋಷವಾಗಿತ್ತು ಅವನಿಗೆ. ಒಬ್ಬ ಯೋಧನಿಗೆ ಅವನ ಜೀವದ ಮೇಲೆ ಭರವಸೆ ಇರುವುದಿಲ್ಲ ಶಾಖಾ. ಅವನು ಭಾರತ ಮಾತೆಗೆ ತನ್ನನ್ನು ತಾನು ಅರ್ಪಿಸಿಕೊಂಡಿರುತ್ತಾನೆ. ಅವನಿಗೆ ತನ್ನ ಮನೆ ಸಂಸಾರಕ್ಕಿಂತ ಭಾರತಾಂಬೆಯ ರಕ್ಷಣೆಯೇ ಮುಖ್ಯವಾಗಿರುತ್ತದೆ. ಹಾಗಿರುವಾಗ ಅವನನ್ನೇ ನಂಬಿಕೊಂಡು ಬಂದಿರುವ ಹೆಣ್ಣು ಅವನು ಅಕಸ್ಮಾತ್ ಅವಳಿಂದ ಶಾಶ್ವತವಾಗಿ ದೂರವಾದರೆ ಸಹಿಸುವಳೇ? ಅವಳಿಗೂ ಅವಳದೇ ಆದ ಆಸೆ ಆಕಾಂಕ್ಷೆಗಳು ಇರುವುದಿಲ್ಲವೇ? ಅವಳನ್ನೇ ದಿಟ್ಟಿಸುತ್ತಾ ಪರೀಕ್ಷಿಸುವವನಂತೆ ಕೇಳಿದ್ದ ವಿಧಾನ್. ಬ್ಯಾರೆದವ್ರಿಗ ಹೆಂಗನ್ನಿಸ್ತದೋ ನನಗ ಗೊತ್ತಿಲ್ರಿ ಸರ, ನನಗ ಮಾತ್ರ ಇಂಥ ಮಾತುಗಳು ಭಾಳ ಕೆಟ್ಟನ್ನಿಸ್ತದ. ಹಂಗೆ ಯೋಚನೆ ಮಾಡೋರನ್ನ ನೋಡಿದ್ರ ಅವರ ಮನಸ್ಥಿತಿ ಬಗ್ಗೆನ ಅನುಮಾನ ಬರ್ತದ ನನಗೆ. ನಾನು ನಿಮ್ಗೆ ಅವತ್ತನ ಹೇಳಿನಿ, ಮನುಷ್ಯ ಯಾವತ್ತಿದ್ರೂ ಹೋಗಾಕ ಬೇಕು, ಹುಟ್ಟಿದ ಮನುಷ್ಯ ಸಾಯಕ್ಕ ಬೇಕು. ಒಬ್ಬವ ಮುಂದೆ ಹೊಕ್ಕಾನ, ಒಬ್ಬವ ಹಿಂದೆ ಹೊಕ್ಕಾನ, ಅಷ್ಟ ಫರಕ್ಕದ. ಹೋಗುದಂತ್ರೂ ಪಕ್ಕಾ ಅದ. ಯಮಂಗೊಂದು ನೆವ ಅಂತೀವ್ರಿ ನಾವು. ಮನುಷ್ಯ ಸಾಯಕ್ಕೆ ಒಂದು ಕಾರಣ ಬೇಕಾಗಿರ್ತದ. ಅವ ಏನೂ ಮಾಡ್ದಂಗ ಖಾಲಿ ಪುಕ್ಕಟ್ ಮನ್ಯಾಗಿದ್ರೂ ಸತ್ತ ಸಾಯ್ತಾನ, ಅಷ್ಟ ಅವನ ಆಯಸ್ಸು ಅಂತ ಬರ್ದ ಕಳ್ಸಿರ್ತಾನ ಬ್ರಹ್ಮ. ಆದ್ರ ಸಾವಲ್ಲೂ ಸಾರ್ಥಕತೆ ಇರಬೇಕು ಅನ್ನೋದು ನನ್ನ ಆಶಾ ರೀ ಸರ. ಅದು ಒಬ್ಬ ಯೋಧನಿಗಿರ್ತದ. ದೇಶಕ್ಕಾಗಿ, ಭಾರತ ಮಾತೆಯ ರಕ್ಷಣೆಗಾಗಿ ತನ್ನ ಪ್ರಾಣನ ಬಿಡ್ತಾನಂದ್ರ ಅವ್ರದ್ದು ಇನ್ನೆಂಥ ಸಾರ್ಥಕ ಬದುಕಲ್ರಿ ಸರ. ಸಾವು ಸಾರ್ಥಕ ಅಲ್ವೇನ್ರಿ ಸರ? ಅಂಥವ್ನ ವಿಧವಾ ಪತ್ನಿ ಈಕಿ ಅಂತಂದು ಅನ್ನಿಸ್ಕೊಳ್ಳಾಕು ಹೆಮ್ಮೆ ಪಡ್ಬೇಕ್ರಿ ಅವನ ಹೆಣ್ಣು. ಹಂಗಂತ ಅನ್ನಿಸ್ಕೊಳ್ಳಾಕು ಪುಣ್ಯ ಮಾಡಿರ್ಬೇಕಲ್ಲ ಆಕಿ. ನನ್ನ ಗಂಡ ದೇಶ ಸೇವೆ ಮಾಡ್ತಾ ವೀರಮರಣ ಹೊಂದ್ಯಾನ ಅಂತಂದು ಹೆಮ್ಮೆಯಿಂದ ಹೇಳ್ಕೊಳ್ಳಾಕು ಬರ್ದಿರ್ಬೇಕಲ್ಲ ಆಕಿ ಹಣ್ಯಾಗ.
ಎದಕ್ಕವ ವೀರಮರಣ ಹೊಂದಿದ್ದ ಅಂತಂದ್ರ ನನಗೆ ಯಾರೂ ಇಲ್ಲ ಅಂತ ಅನ್ಕೋಬೇಕ್ರಿ ಸರ? ದೇಶಕ್ಕಾಗಿ ಪ್ರಾಣ ಬಿಟ್ಟಾರಂದ್ರ ಇಡೀ ದೇಶದ ಜನ ನಮ್ಮವ್ರ ಅಲ್ಲೇನ? ಒಬ್ಬ ಯೋಧನ ಧರ್ಮಪತ್ನಿ ಆಗ್ಬೇಕಂದ್ರ ಅಂಥ ವಿಶಾಲ ಮನೋಭಾವ, ಧೈರ್ಯ ಇರಾಕ ಬೇಕು. ಸ್ವಲ್ಪ ಕೂಡ ತಡವರಿಸದೆ, ಹಿಂಜರಿಯದೆ, ಭಯಪಡದೆ ಇಷ್ಟನ್ನೂ ಹೇಳಿದ್ದಳು ಹುಡುಗಿ ಅವನ ಮುಂದೆ. ಕಣ್ತುಂಬಿ ಬಂದಿತ್ತು ಅವನಿಗೆ ಅವಳ ಮಾತು ಕೇಳಿ.